ಸಾಹೇಬ್ರೆ, ಈಗ ನಿನ್ನೆಯಿಂದ ಇವತ್ತಿನವರೆಗೂ ಕೂಡ ಎರಡನೇ ದಿವಸ ಮುಗೀತು. ಇದು ಎಲ್ಲಿವರೆಗೂ ಇರುತ್ತೆ ಅಂತ ಬಹುಶಃ ಯಾರಾದ್ರೂ ಕೌನ್ಸಿಲರ್ ಹೇಳ್ಬೇಕಾಗುತ್ತೇನೋ ಗೊತ್ತಿಲ್ಲ ನಮ್ಗೆ. ನಾವಂತೂ ಇದು ಮರುನಾಮಕರಣ ಕೈ ಬಿಡೋ ತನಕ ಈ ತರವಾಗಿರ್ತಕ್ಕಂಥ ಒಂದು ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ತಮ್ಮೆಲ್ಲರ ಪರ್ಮಿಷನ್ ತಗೊಂಡು, ನಿಮ್ಮ ಪರ್ಮಿಷನ್ನು, ಪೊಲೀಸ್ನವ್ರ ಪರ್ಮಿಷನ್ನು ಎಲ್ಲ ಕಡೆಯಿಂದ ತಗೊಂಡು ನಾವು ಇವತ್ತು ಧರಣಿ ಸತ್ಯಾಗ್ರಹವನ್ನು ನಮ್ಮ ಪಕ್ಷದಿಂದ ಹಮ್ಮಿಕೊಂಡಿದ್ದೀವಿ. ಇದು ಯಾವುದೇ ಇದಾಗಿರ್ತಕ್ಕಂಥ ವೈಯಕ್ತಿಕ ವಿಚಾರ ಅಲ್ಲ ಇದು. ಹಾಗಾಗಿ ಈಗ ನಮಗೂ ಕೂಡ ಒಂದು ಪಕ್ಷ ಇದೆ, ನಮಗೂ ಒಬ್ಬ ನೇತಾರರಿದ್ದಾರೆ, ನಮಗೂ ಕೂಡ ಒಂದು ಡೆಮಾಕ್ರಸಿ ಸಿಸ್ಟಮ್ ಅಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕೆಲವು ಸಂವಿಧಾನಾತ್ಮಕವಾಗಿ ಬಂದಿರತಕ್ಕಂಥ ಹಕ್ಕುಗಳನ್ನ ನಾವು ಇಲ್ಲಿ ಕೇಳೋದಿಕ್ಕೆ ನಾವು ಪಕ್ಷದ ವತಿಯಿಂದ ನಾವು ಕೂತಿದ್ದೀವಿ. ತಮಗ್ ಗೊತ್ತಿರೋ ಹಾಗೆ ಹಿಂದೆ ಕೂಡ ನಮ್ಮ ತಿಮ್ಮರಾಯಪ್ಪ ಅವರು ಶಾಸಕರಾಗಿದ್ದಾಗ ಆಡಳಿತಾಧಿಕಾರಿಗಳ ಅವಧಿಯಲ್ಲಿ ಕುಮಾರಸ್ವಾಮಿ ಲೇಔಟ್ ಅಂತ ಹೇಳ್ಬಿಟ್ಟು ನಾಮಕರಣ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಈಗ ತಾವು ತಹಸೀಲ್ದಾರ್ ಸಾಹೇಬ್ ಸಾಹೇಬ್ರು ಇದ್ದೀರಿ ಇಲ್ಲಿ. ಸರ್, ಪಾವಗಡದಲ್ಲಿ ಕುಮಾರಸ್ವಾಮಿ ಲೇಔಟ್ ಯಾವುದು ಅಂತ ಕೇಳಿದ್ರೆ ನೀವು ಅದನ್ನೇ ಹೇಳ್ಬೇಕಾಗುತ್ತೆ, ಬೇರೆ ಹೇಳಕ್ ಸಾಧ್ಯ ಇಲ್ಲ. ಯಾವ ಅಧಿಕಾರಿಗಳನ್ನು ಕೇಳಿದ್ರು ಕೂಡ ನೀವು ಇದನ್ನೇ ಹೇಳ್ಬೇಕು. ಇಂಥ ಸಂದರ್ಭದಲ್ಲಿ ಏನೋ ಬದಲಾವಣೆ ಮಾಡ್ಕೊಡ್ತಕ್ಕಂಥದ್ದು ಈ ಡೆಮಾಕ್ರಸಿ ಸಿಸ್ಟಮ್ ಅಲ್ಲಿ ಒಳ್ಳೇದಾ? ಹಾಗಾಗಿ ನಾವು ಇದನ್ನ ಕೈ ಬಿಡ್ಬೇಕು ಅಂತ ಹೇಳಿ ಮೊನ್ನೆ ಕೂಡ ಪ್ರತಿಭಟನೆ ಮಾಡಿದ್ವಿ. ಅದಕ್ಕೆ ಎಚ್ಚರಿಕೆ ವಹಿಸ್ಬೇಕಾಗಿತ್ತು. ಪುರಸಭಾ ಅಧ್ಯಕ್ಷರಿಗೂ ಕೂಡ ಅವತ್ತು ನಾವು ಮನವಿಯನ್ನು ಕೊಟ್ಟಿದ್ವಿ. ಆದ್ರೂ ಕೂಡ ಇದನ್ನೆಲ್ಲ ನಿರ್ಲಕ್ಷಿಸಿ ಇವತ್ತು ಮತ್ತೆ ಅದನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ವಿಚಾರ ನಾವು ಕೂಡ ಪತ್ರಿಕಾ ಇದರಲ್ಲಿ ಓದಿದ ಮೇಲೆ ಓ ಇವರೇನು ನಮ್ಗೆ ಸ್ಪಂದನೆ ಮಾಡಿಲ್ಲ ಅಂತಕ್ಕಂಥ ವಿಚಾರ ಗೊತ್ತಾಗ್ಬಿಟ್ಟು ನಾವು ಇವತ್ತು ಇಲ್ಲೇ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆ ಮತ್ತೆ ಮತ್ತೆ ಬೇರೆ ರೀತಿಯಲ್ಲಿ ಆಗೋದು ಬೇಡ, ಚಳುವಳಿ ಆಗೋದು ಬೇಡ, ಉಗ್ರ ಹೋರಾಟಗಳಾಗೋದು ಬೇಡ, ಮತ್ತೆ ತಹಸೀಲ್ದಾರ್ ಕಚೇರಿ, ಮತ್ತೆ ಪುರಸಭೆ, ಮತ್ತೆ ಇವೆಲ್ಲ ಕೂಡ ಮುತ್ತಿಗೆ ಆಗ್ತಕ್ಕಂಥದ್ದು, ಬೀಗಗಳಾಗ್ತಕ್ಕಂಥದ್ದು, ಇದಕ್ಕೆಲ್ಲ ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ತಮ್ಮ ಗಮನಕ್ಕೆ ತರ್ತಾ ಇದೀವಿ. ತಾವು ತಾಲೂಕಿನ ದಣಿಗಳು, ಇದನ್ನ ಜಿಲ್ಲಾಧಿಕಾರಿಗಳಿಗೂ ತರಬೇಕು, ಮೇಲ್ಪಟ್ಟ ಅಧಿಕಾರಿಗಳಿಗೂ, ಏನು ಪೌರಾಡಳಿತ ಕಮಿಷನರ್ ಇದ್ದಾರೆ, ಎಲ್ರಿಗೂ ಕೂಡ ತಾವೆಲ್ಲ ಇದನ್ನು ಗಮನಿಸಿ ತರಬೇಕು. ಅದ್ರ ಜೊತೆ ಜೊತೆಯಲ್ಲಿ ಈಗ ನಾವು ತಮ್ಮಲ್ಲಿ ಅತಿ ಮುಖ್ಯವಾಗಿ ಕೇಳ್ಕೊಳ್ಳೋದು, ಈಗ ಏನು ಅವತ್ತಿನ ರೆಗ್ಯುಲೇಷನ್ ಅನ್ನ ಬದಲಾವಣೆ ಮಾಡಿದ್ದೀವಿ ಹಾಗೆ ಅಂತ ಹೇಳ್ತಾರೆ. ಹಾಗಾದ್ರೆ ಹದಿನೈದು ಹದಿನಾರು ಇಪ್ಪತ್ತು ವರ್ಷದಿಂದ ಏನ್ ಮಾಡ್ತಿದ್ರೆ ಹಾಗಾದ್ರೆ?
ಇವೆಲ್ಲ ಕೂಡ ಬಿಟ್ಬಿಡ್ಬೇಕು. ಈಗ ನಾವು ಕೂಡ ಈಗಾಗಲೇ ನಾವು ಮಾತಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗ ನಾವು ರಾಜಕೀಯ ಮಾತಾಡಿದ್ರೆ ನಿಮ್ಮ ಎದುರು ಇಟ್ಕೊಂಡು ಒಳ್ಳೇದಲ್ಲ. ಯಾರೋ ಒಬ್ಬ ಮಾಜಿ ಮಂತ್ರಿನ ಶಾಸಕರನ್ನ ಇಲ್ಲಿ ನಾವು ಮಾತಾಡ್ತಕ್ಕಂಥದ್ದು ನಾವು ಕೂಡ ನಮಗೂ ಕೂಡ ಗೊತ್ತಿದೆ ಎಲ್ಲಿ ಏನ್ ಮಾತಾಡ್ಬೇಕು ಅಂತಕ್ಕಂಥದ್ದು. ಈಗ ನಿಮ್ಮ ಹತ್ರ ನಾವು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ. ಏನ್ ಇವತ್ತು ನಾಳೆ ದಿವಸ ಏನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆದಾಗ ನೀವು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇದಕ್ಕೆ ಇನ್ವಾಲ್ವ್ ಆಗ್ಬೇಕಾಗುತ್ತೆ. ಅಲ್ಲಿವರೆಗೂ ಬೇಡ. ಈಗ ಪುರಸಭೆಯವರೆಲ್ಲ ಕೂಡ ಇಲ್ಲಿ ಅದು ಇಡೀ ತಾಲೂಕೆಲ್ಲ ಹಬ್ಕೊಂಡಿದೆ. ಮೊನ್ನೆ ಕೂಡ ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ. ಈಗ ಇದೆಲ್ಲ ಕೂಡ ತಾಲೂಕೆಲ್ಲ ಇದು ಒಂಥರ ಬೆಂಕಿ ಹತ್ಕೊಂಡಂಗೆ ಹತ್ಕೊಂಡಕ್ಕೆ ಹತ್ಕೊಳ್ಳಕ್ಕೆ ಬಿಡ್ತೀರಾ? ಇದನ್ನೇನಾದ್ರೂ ನಿಮ್ಮ ನಿಮ್ಮ ಹಂತಗಳಲ್ಲಿ ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನೀವೇನಾದ್ರೂ ಕೈ ಬಿಡಕ್ಕೆ ಪ್ರಯತ್ನ ಮಾಡ್ತೀರಾ? ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇವತ್ತು ತಾಲೂಕಾಯ್ತು, ಆಮೇಲಿಂದ ನಾಳೆ ದಿವಸ ಜಿಲ್ಲೆ ಆಗುತ್ತೆ, ಆಮೇಲೆ ಎಲ್ಲೆಲ್ಲೂ ಹೋಗುತ್ತೆ. ಈಗಾಗಲೇ ನಾಳೆ ನಾಡದ್ರಲ್ಲಿ ಇವತ್ತು ಅಸೆಂಬ್ಲಿಯಲ್ಲಿ ಕೂಡ ಚರ್ಚೆಗೆ ಬರ್ತಕ್ಕಂಥ ಸಂಭವ ಜಾಸ್ತಿ ಇದೆ. ಹಾಗಾಗಿ ನಾವು ಇದನ್ನ ಸುಮ್ಮನೆ ಬಿಡೋದಿಲ್ಲ. ಇಟ್ಕೊಳ್ಳಿ, ವೆಂಕಟರಮಣಪ್ಪ ಅವ್ರ ಹೆಸರು ಈ ತಾಲೂಕಿಗೆ ಸೇವೆ ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಬೇರೆ ಕಡೆ ಇಟ್ಕೊಳ್ಳಿ, ಸಂತೋಷ ಪಡ್ತೀವಿ ನಾವು ಕೂಡ. ನಮ್ಮನ್ನು ಕರೀರಿ, ನಾವು ಬರ್ತೀವಿ ನಮ್ಮ ಪಕ್ಷದಿಂದ. ಅದನ್ನ ಬಿಟ್ಬಿಟ್ಟು ಇವತ್ತು ಅವತ್ತು ನಾಗರಿಕ ಸನ್ಮಾನ ಕೊಟ್ಟು ಮುಖ್ಯಮ ಮುಖ್ಯಮಂತ್ರಿಗಳಿಗೆ ಅವತ್ತು ತಾಲೂಕಿನ ಪಾವಗಡದ ನಾಗರಿಕರೆಲ್ಲ ಕುಮಾರಸ್ವಾಮಿ ಲೇಔಟ್ ಅಂತ ಹೆಸರಿಟ್ಟು ಇವತ್ತು ತೆಗಿತಾ ಇರ್ತಕ್ಕಂಥದ್ದು ಇದು ಧರ್ಮನ? ಏನು ಅಧಿಕಾರ ಶಾಶ್ವತನ? ನಾಳೆ ದಿವಸ ನಾವು ಅಧಿಕಾರಕ್ಕೆ ಬರ್ತೀವಿ. ಹಾಗಾದ್ರೆ ಈಗ ಇಂದಿರಾ ಗಾಂಧಿ ಸರ್ಕಲ್ ಅಂತ ಹಾಕಿದ್ದಾರೆ, ನಾಳೆ ದಿವಸ ಶರ್ಮಾತ್ಮ ಸರ್ಕಲ್ ಅಂತ ಹಾಕಿಸ್ತೀವಿ. ಆಮೇಲೆ ಇನ್ನೊಂದು ಯಾವ್ದೋ ಬೇರೆ ಹೆಸರು ಇರುತ್ತೆ, ಅದನ್ನ ತೆಗೆದ್ಬಿಟ್ಟು ಇನ್ನೊಂದು ಹೆಸರು ಇಡ್ತೀವಿ. ಬೇಕಾ ಇವೆಲ್ಲ? ನಾನು ಇದರಿಂದಾನೇ ಏನೋ ಅವ್ರಿಗೇನು ಆ ಇದಕ್ಕೆ ಏನೋ ಹಠಕ್ಕೆ ಬೀಳ್ಬಾರ್ದು, ಆಮೇಲೆ ದ್ವೇಷ ಸಾಧನೆ ಮಾಡಬಾರ್ದು. ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಹೆಂಗ್ ಸಿಕ್ಕಿದಂಗೆ ವರ್ತನೆ ಮಾಡ್ತಕ್ಕಂಥದ್ದು ಡೆಮಾಕ್ರಸಿ ಸಿಸ್ಟಮ್ ಅಲ್ಲಿ ಒಳ್ಳೇದಲ್ಲ. ಈಗ ಅದರಲ್ಲಿ ಆಡಳಿತ ಪಕ್ಷನೂ ಇರುತ್ತೆ, ವಿರೋಧ ಪಕ್ಷನೂ ಇರುತ್ತೆ, ಎಲ್ಲರನ್ನೂ ಸಹಕರಿಸಿಕೊಂಡು ತಾಲೂಕಿನ ಅಭಿವೃದ್ಧಿಗೆ ಒಳ್ಳೆ ಕೆಲಸ ಮಾಡ್ಲಿ, ನಾವು ನಾವು ಚಪ್ಪಾಳೆ ತಟ್ತೀವಿ, ನಾವು ಕೂಡ ಒಳ್ಳೆ ಕೆಲಸಕ್ಕೆ ಬೆಂಬಲ ಕೊಡ್ತೀವಿ. ಇಂಥ ಕೆಲಸಗಳು ಬಂದಾಗ ನಾವು ಯಾವುದೇ ಒಂದು ಹೋರಾಟಕ್ಕೂ ನಾವು ಸಿದ್ಧ ಇರ್ತೀವಿ. ನಮ್ಮ ಪಕ್ಷದಿಂದ ನಮ್ಗೆ ಆದೇಶ ಕೂಡ ಬಂದಿದೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಇದನ್ನ ಬಿಡೋದಿಲ್ಲ. ಇದನ್ನ ತಾಲೂಕು ಮಟ್ಟದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಚಳುವಳಿಗಳು, ಆಕ್ರೋಶಗಳು ಇವೆಲ್ಲ ಬೇಕಾಗುತ್ತೆ. ಬೇಕ ಮುಂದೆ ಆಗ್ತಕ್ಕಂಥ ಸಂಭವಗಳು ಹೆಚ್ಚಿದಾವೆ. ನಾವು ಕೂಡ ಅನೇಕ ಜನಕ್ಕೆ ಸಮಾಧಾನ ಹೇಳ್ಕೊಂಡು ಕೂತಿದ್ದೀವಿ, ಏ ನೋಡಪ್ಪ ಇರ್ರಿ, ನೋಡೋಣ ನೋಡೋಣ ಅಂತ ಹೇಳಿ. ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬಾರ್ದು ತಾವು ಅಂತ ಹೇಳಿ ನಾವು ಇಷ್ಟಕ್ಕಿಂತ ಇನ್ನು ಬೇರೆ ಬೇರೆ ಮಾತಾಡ್ಬೋದು. ನಾವು ಮಾತಾಡಕ್ಕೆ ನಾವು ಸಿದ್ಧ ಇಲ್ಲ. ಯಾಕಪ್ಪ ಅಂದ್ರೆ ನಾವು ಯಾವತ್ತೂ ಕೂಡ ಕಾನೂನಿಗೆ ಮತ್ತು ಡೆಮಾಕ್ರಸಿ ಸಿಸ್ಟಮ್ಗೆ ನಾವು ಬೆಲೆಯನ್ನು ಕೊಟ್ಕೊಂಡು ಹೋಗ್ತಕ್ಕಂಥವ್ರು. ಹಾಗಾಗಿ ಇವತ್ತು ನಮ್ಮ ಮಾಜಿ ಪುರಸಭಾ ಸದಸ್ಯರುಗಳು ಪಾವಗಡದಲ್ಲಿ, ನಮ್ಮ ಪಕ್ಷದ ಮುಖಂಡರುಗಳು, ತಾಲೂಕಿನ ಎಲ್ಲ ಇವತ್ತು ಸುಮಾರು ಜನ ಸೇರಿದ್ರು. ಸಂಜೆ ಆಯ್ತು, ಎಲ್ಲ ಊಟ ಮಾಡ್ಕೊಂಡು ಅವರೆಲ್ಲ ಹೋಗಿದ್ದಾರೆ. ನಾಳೆ ದಿವಸದಿಂದ ಎಲ್ಲ ಪಂಚಾಯತ್ ಅವರು ಬರ್ತಾರೆ, ತಾಲೂಕುಗಳಿಂದನೂ ಬರ್ತಾರೆ. ನಮ್ಮ ಇದಕ್ಕೆಲ್ಲ ಅವಕಾಶ ಮಾಡ್ಕೊಡ್ಬಾರ್ದು. ಇದನ್ನ ದೊಡ್ಡ ಇವ್ರೇನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಏ ಇದೇನೋ ಆಯ್ತು ಬಿಡು, ಪ್ರೆಸ್ ಮೀಟ್ ಕೊಟ್ರೆ ಮುಗಿಸ್ಬಿಡೋದು ಅಂತ. ಬೇರೆ ವಿಚಾರ ಆತರ ಮಾಡ್ಕೊಳ್ಳಿ ರಾಜಕೀಯದ್ದು, ಬಟ್ ಇದು ಆತರ ಬರೋದಿಲ್ಲ. ಅದಕ್ಕಾಗಿ ನೋಡಿ ನೀವು ಯಾರ್ಯಾರನ್ನ ಮನವೊಲಿಸ್ತೀರೋ ಅದು ತಮಗ್ ಬಿಟ್ಟಿದ್ದು.
ನಾ ಇಷ್ಟನ್ನ ತಮ್ಮ ಗಮನಕ್ಕೆ ಹೇಳ್ತೀವಿ. ಏನಾದ್ರು ಎಂ ಎಲ್ ಎ ಸರ್ ಏನಾದ್ರು ಹೇಳೋದಿದ್ರೆ ಹೇಳಿ. ಇನ್ಯಾರಾದ್ರೂ ಏನಾದ್ರು ಹೇಳ್ತೀರಾ? ಹಾ, ಇದು ಮೆಮೊರಂಡಮ್ ನಮ್ಮ ಇವರೆಲ್ಲ ಕೊಡ್ತಿದ್ದಾರೆ, ಅದನ್ನ ತಗೊಂಡು ನೀವು ಕಳಿಸ್ಬೇಕು. ಇದು ಇವತ್ತಿಗೆ ಉಳಿಯಲ್ಲ ಸರ್. ಈಗ ಏನೋ ಮೆಮೊರಂಡಮ್ ಕೊಟ್ಟು ಹೋಗ್ತಾರೆ ಅಂತ ತಾವು ಕೂಡ ತಿಳ್ಕೊಬಾರದು. ಇದು ಏನಾಗಿದೆ ನಿಮ್ ಗಮನಕ್ಕೆ ತರಬೇಕು ಅಂತೇಳಿ ನಾವೇ ಫೋನ್ ಮಾಡಿಬಿಟ್ಟು ನಿಮ್ಮನ್ನ ಕರ್ಸಿದೀವಿ. ಏ ಇರಪ್ಪ, ನಾವೇ ಫೋನ್ ಮಾಡಿಬಿಟ್ಟು ನಿಮ್ಮನ್ನ ಕರ್ಸಿದೀವಿ. ಇದೇನೋ ಅಂತಿಮ ಅಲ್ಲ, ಯಾಕಪ್ಪ ಅಂದ್ರೆ ಈ ತರ ಆಗುತ್ತೆ ಅಂತ ನಿಮ್ ಗಮನಕ್ಕೆ ತರಬೇಕು. ಇದನ್ನ ವರದಿಯನ್ನ ನೀವು ಕೊಡ್ಬೇಕು. ಲಿಖಿತವಾಗಿ ಕೊಡ್ತೀರೋ, ಫೋನಲ್ಲಿ ಹೇಳ್ತಿರೋ, ಡಿ ಸಿ ಅವ್ರ ಗಮನಕ್ಕೆ, ಪೌರಾಡಳಿತ ಇವ್ರ ಗಮನಕ್ಕೆ ನಾವು ಕೊಡ್ಬೇಕು.
ಈ ದಿನ ಜಾತ್ಯತೀತ ಜನತಾದಳ ಪಾವಗಡ ತಾಲೂಕು ವತಿಯಿಂದ ಪುರಸಭೆ ವ್ಯಾಪ್ತಿಯಲ್ಲಿ ಪುರಸಭೆ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ತಾವೆಲ್ಲ ನಡೆಸ್ತಾ ಇದ್ದೀರಾ. ಇದಕ್ಕೆ ಕುಮಾರಸ್ವಾಮಿ ಬಡಾವಣೆ ಮರು ನಾಮಕರಣ ಮಾಡಿರುವ ಬಗ್ಗೆ ಒಂದು ಪ್ರಮುಖವಾದ ವಿಷಯವನ್ನು ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಿನ್ನೆಯಿಂದ ಸ್ಟ್ರೈಕ್ ನಡೀತಾ ಇದೆ. ಈ ಸಂಬಂಧಪಟ್ಟಂಗೆ ನಮಗೆ ನಿನ್ನೆ ನಮಗೆ ಧರಣಿ ಸ್ಟಾರ್ಟ್ ಆದ್ಮೇಲೆ ಗೊತ್ತಾಗಿ ವಿಚಾರ ಗೊತ್ತಾಗಿ ಆನಂತರ ನಾನು ಸಂಬಂಧಪಟ್ಟ ನಾನು ಚೀಫ್ ಆಫೀಸರ್ ನಿನ್ನೆ ಬೆಳಗ್ಗೆನೆ ಮಾತಾಡಿದ್ದೀನಿ, ಮಾತಾಡೆಲ್ಲ ಹೇಳಿದೆ ಅವ್ರಿಗೆ. ಆನಂತರ ನಾವು ನಿನ್ನೆ ಮಧ್ಯಾಹ್ನ ಮತ್ತೆ ಡಿಸ್ಕಷನ್ ಮಾಡಿ ನಿನ್ನೆ ಸಂಜೆ ನಾನು ಅವ್ರಿಗೆ ಪಿ ಡಿ ಅವರು ಪಿ ಡಿ ಅವರಿಗೆ ನಮ್ಮ ಪೌರಾಡಳಿತ ಪಿ ಡಿ ಅವ್ರಿಗೂ ನಿನ್ನೆ ಲೆಟರ್ ಹಾಕಿ ಹೇಳಿದ್ದು, ನಿನ್ನೆ ಲೆಟರ್ ಹಾಕಿದ್ದಾರೆ ಸಂಜೆ ನಿನ್ನೆ ಅವರು ಲೆಟರ್ ಕಳಿಸಿದ್ರು. ನಾನು ಸಹ ಈ ತರ ಈಗ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸ್ಟಾರ್ಟ್ ಪ್ರಾರಂಭವಾಗಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಸಂಜೆನೆ ನನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತೀಗ ವರದಿಯನ್ನು ಸಲ್ಲಿಸಿದ್ದೀನಿ. ಜೊತೆಯಲ್ಲಿ ಆ ಬೆಳಗ್ಗೆ ಬೆಳಿಗ್ಗೆ ನಾನು ಇವತ್ತು ಬೆಳಗ್ಗೆ ಮನೆ ಉಪವಿಭಾಗದಲ್ಲೂ ಸಹ ದೂರವಾಣಿ ದೂರವಾಣಿ ಮುಖಾಂತರ ಮಾತಾಡಿ ಎಲ್ಲ ವಿಷಯನೆಲ್ಲ ಅವ್ರಿಗೂ ಅವ್ರ ಗಮನಕ್ಕೆ ತಂದಿದ್ದೀನಿ. ಅವರು ಸಾಹೇಬರಿಗೆ ಹೇಳಿದ್ದೀನಿ, ಒಂದ್ಸಲ ಡಿ ಸಿ ಅವ್ರ ಹತ್ರನೂ ಮಾತಾಡೋಕೆ ಹೇಳಿದ್ದೀನಿ. ಜೊತೆಯಲ್ಲಿ ನಿನ್ನೆ ಲೆಟರ್ ಸಹ ಕಳಿಸಿದ್ದೀನಿ. ಇವಾಗ ತಾವು ಏನೋ ನಮಗೊಂದು ಮನವಿ ಕೊಟ್ಟಿದ್ದಾರೆ ಸರ್, ಈ ಮನವಿಯೂ ಸಹ ಇದನ್ನ ಸಂಬಂಧಪಟ್ಟಂಗೆ ನಾನು ಇವತ್ತು ಸಹ ಇವಾಗ ಇಲ್ಲಿಂದ ಹೋದ ನಂತರ ಸಂಬಂಧಪಟ್ಟ ನಮ್ಮ ಮನವಿಯನ್ನು ಸಹ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಈಗ ಪಿ ಡಿ ಅವರಿಗೆ ಅವ್ರ ಗಮನಕ್ಕೂ ತಂದು ಈ ತರ ಈ ತರ ಧರಣಿ ನಡೀತಾ ಇದೆ, ಇದ್ರ ಬಗ್ಗೆ ಈ ಕಾನೂನು ಪ್ರಕಾರ ನಮ್ಮಿಂದ ಏನಾಗುತ್ತೋ ನಾನು ಸರ್ಕಾರದ ವತಿಯಿಂದ ಅದ್ರ ಪ್ರಕಾರ ಇದು ಮಾಡಿ ಈ ಧರಣಿಯನ್ನು ಮುಕ್ತಾಯಗೊಳಿಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾನು ಕೋರ್ತಾ, ಜೊತೆಗೆ ನಾನು ಸಂಬಂಧಪಟ್ಟ ಡಿ ಸಿ ಅವರಿಗೆ ಅಥವಾ ಎ ಸಿ ಅವರಿಗೆ ಅಥವಾ ಪಿ ಡಿ ಅವರಿಗೆ ಅಷ್ಟಕ್ಕೂ ಸಹ ನಾನೀಗ ಒಂದು ಪತ್ರ ಮುಖಾಂತರ ಅವರಿಗೆಲ್ಲ ವರದಿಯನ್ನು ತಲುಪ್ತೀನಿ ಅಂತ ಹೇಳ್ತಾ ಆ, ನಾನು ಒಂದೆರಡನ್ನು ಮಾತನ್ನು ಮುಗಿಸ್ತೀನಿ ಸರ್. ನಮಸ್ಕಾರ.